ಈ ಒಂದು ಸುಸಂದರ್ಭದ ದಿನದಂದು ನಮ್ಮ ಕ್ಲಸ್ಟರಿನ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಈ ಕಲ್ಲರಸನಹಳ್ಳಿ ಕೋಡಹಳ್ಳಿ ಗ್ರಾಮಕ್ಕೆ ಪೂರ್ವದಲ್ಲಿ ಶಾಲೆ ಇರಲಿಲ್ಲ. 1966ರಲ್ಲಿ ಈ ಎರಡು ಗ್ರಾಮಗಳಿಗೂ ಸೇರಿ ಸರ್ಕಾರ 66ರಲ್ಲಿ ಒಂದು ಸರ್ಕಾರ ಶಾಲೆಯನ್ನು ಮಂಜೂರು ಮಾಡಿ ಇಲ್ಲಿ ಸ್ಥಾಪನೆ ಆಗಿದೆ. ಗುಡಿಪಲ್ಲಿ ಪಂಚಾಯತಿ, Mulbagal ತಾಲೂಕು. ಆವಾಗಿಂದ ಈಗಿನವರೆಗೂ ಈ ಸರ್ಕಾರಿ ಶಾಲೆಗೆ ಬರೋ ಮಕ್ಕಳು ಕಡು ಬಡ ಮಕ್ಕಳು ಮಾತ್ರನೇ ಬರ್ತಾಯಿದ್ರು. ಅಂದಿನ ಹಿಂದಿನೂ ಕೂಡ ಇದು ಕರ್ನಾಟಕ ರಾಜ್ಯದ Mulbagal ತಾಲೂಕು ಗಡಿ ಭಾಗದಲ್ಲಿರುವಂತಹ ಹಳ್ಳಿಗಳಾಗಿರೋದ್ರಿಂದ ಇವರು ವಿದ್ಯಾಭ್ಯಾಸದ ಕಡೆ ನಮ್ಮ ದೊಡ್ಡವರು ಹೆಚ್ಚಿನ ಗಮನ ಕೊಡ್ತಾ ಇರಲಿಲ್ಲ. ಅದಕ್ಕೆ ಮೊದಲು ಕೆಲಸಗಳು, ಹಸು ಮೇಯಿಸೋದು, ಕುರಿ ಕಾಯೋದು, ಈ ಕೆಲಸಗಳಿಗೆ ಬಳಸ್ಕೊಳ್ತಾ ಇದ್ರು ಮಕ್ಕಳನ್ನು. ಆದರೆ ಕಾಲ ಕಾಲಾಂತರ ನೋಡಿ ಈಗ ತಾನೇ ಒಂದು 10-15 ವರ್ಷದ ಈ ಕಡೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕು, ವಿದ್ಯಾಭ್ಯಾಸದಿಂದ ಮುಂದಿನ ಭವಿಷ್ಯ ಅಂತ ತಿಳ್ಕೊಂಡು ಸರ್ಕಾರಿ ಶಾಲೆಗೆ ಕಳಿಸ್ತಾ ಇದ್ದಾರೆ. ಇದನ್ನು ಬಿಟ್ಟು ಸರ್ಕಾರಿ ಶಾಲೆಯಲ್ಲಿ ಸರಿಯಾಗಿ ಹೇಳ್ಕೊಡಲ್ಲ, ಅದು ಇದು ಇದು ಅಂತ ಮೂಢನಂಬಿಕೆಗಳಿಂದ, ಮೂರ್ಖತನದಿಂದ ಕಾನ್ವೆಂಟ್ಗಳು ಇನ್ನೊಂದು ಇನ್ನೊಂದು ಅಂತ ಹೇಳ್ಕೊಡ್ತಾ ಹೋಗ್ತಾ ಇದ್ದಾರೆ ನಮ್ಮ ದೊಡ್ಡವರು. ಆದರೂ ಕೂಡ ಇಲ್ಲಿರುವಂತಹ ಒಂದು ಶಿಕ್ಷಣ, ಇಲ್ಲಿ ಗಟ್ಟಿ ಶಿಕ್ಷಣ, ನಮ್ಮ ಸರ್ಕಾರಿ ಶಾಲೆಯಲ್ಲಿ ಗಟ್ಟಿ ಶಿಕ್ಷಣ ಇದೆ. ಅದು ಅಲಂಕಾರದ ಶಿಕ್ಷಣ ಅಂತ ಕೂಡ ಹೇಳ್ಬೋದು. ಅಲಂಕಾರಕ್ಕೆ ಮತ್ತೆ ಬಟ್ಟೆ, ಶೂ, ಟೈ, ಬೆಲ್ಟ್ ಅಲಂಕಾರಕ್ಕೆ ಅಲ್ಲಿ ಶಿಕ್ಷಣ ಕೊಡ್ತಾ ಇರೋದು. ಇಲ್ಲಿ ಓದು ಬರಹ ಹೆಚ್ಚಿಗೆ ಜ್ಞಾನ ಪಡೆಯೋದು ಸರ್ಕಾರಿ ಶಾಲೆ ಅಂತ ಕೂಡ ನಾವು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೀನಿ.
ಈ ಸರ್ಕಾರಿ ಶಾಲೆಗಳಿಗೆ ನಾವು ಓದ್ತಾ ಇದ್ದಾಗ ನಿಕ್ಕರು ಕೂಡ ಸರಿಯಾಗಿ ನಾವು ಹಾಕೊಂಡು ಬರೋದಕ್ಕಾಗ್ತಾ ಇರಲಿಲ್ಲ. ಮನೆಯಲ್ಲಿ ಬಡತನ, ಸರಿಯಾಗಿ ಊಟ ಮಾಡ್ತಾ ಇರಲಿಲ್ಲ. ಆ ಒಂದು ವಿಷಯ ತಿಳ್ಕೊಂಡು ನಮ್ಮ ಕಮ್ಮಂದಿನ್ನೆ ಶಿವಶಂಕರ್, GM Shivashankar ಅವರು, ನಾವು ಹೋದಾಗ ನಮ್ಮ ಶಾಲೆಯಲ್ಲಿ ನಾವು ಈ ಥರ ಇದ್ದೇವೆ, ಈಗೂ ಹಾಗೇ ಇದೆ, ಆ ಮಕ್ಕಳಿಗೆ ನಾವೇನಾದರೂ ನಮ್ಮ ಒಂದು ಕೊಡುಗೆಯನ್ನು ತೀರಿಸಬೇಕು, ನನ್ನ ಪಂಚಾಯತಿ ಮಕ್ಕಳೆಲ್ಲ ನನ್ನ ಮಕ್ಕಳು ಅಂದುಕೊಂಡವರು ನಮ್ಮ ಗುಡಿಪಲ್ಲಿ ಪಂಚಾಯತಿಗೆಲ್ಲ ಸರ್ಕಾರಿ ಶಾಲೆಗೆ ಉಚಿತವಾಗಿ ಸಮವಸ್ತ್ರವನ್ನು ಮಕ್ಕಳಿಗೆ ಎಲ್ಲರಿಗೂ ನೀಡಬೇಕು ಅನ್ನುತ್ತಾ ಅವರು ಬೆಂಗಳೂರಿನಲ್ಲಿದ್ದರೂ ಕೂಡ ಸ್ವಂತ ಗ್ರಾಮವನ್ನು, ಸ್ವಂತ ಪಂಚಾಯತಿಯನ್ನು ಮರೆತಿಲ್ಲ. ಆ ಜ್ಞಾನವನ್ನು ಅವರು ಇಟ್ಟುಕೊಂಡು ನನ್ನ ಋಣ ತೀರಿಸಬೇಕು, ನಾನೇಗೂ ಈಗಿದ್ದೀನಿ, ನನಗೆ ದೇವರು ಇವಾಗ ಆಯುಷು ಐಶ್ವರ್ಯ ಆರೋಗ್ಯ ಚೆನ್ನಾಗಿ ಕೊಟ್ಟಿದ್ದಾರೆ, ನಾನೇನಾದರೂ ಒಂದು ಸಹಾಯ ಮಾಡಬೇಕು ಮಕ್ಕಳಿಗೆ, ನಮ್ಮಂಗೆ ಅವರು ಆಗಬೇಕು, ಮುಂದೆ ಬಂದು ಅವರು ವಿದ್ಯಾಭ್ಯಾಸ ಪಡೆದು ಮುಂದೆ ಅವರು ಒಳ್ಳೆ ಒಳ್ಳೆ ಹುದ್ದೆಗಳಲ್ಲಿ ಸೇರಿಕೊಂಡು ಅವರೂ ಹಿಂದಿನ ಮಕ್ಕಳಿಗೆ ಏನಾದರೂ ಸಹಾಯ ಮಾಡ್ಬೋದು, ನಮ್ಮನ್ನು ನೋಡಿ ಅವರು ಕಲೀತಾರೆ ಅನ್ನೋ ಉದ್ದೇಶದಿಂದ ನಮ್ಮ ಶಿವಶಂಕರ್ ಅವರು, ನಮ್ಮ ವೆಂಕಟರೆಡ್ಡಿ ಅವರು, ಇದಕ್ಕೆಲ್ಲ ಮೂಲ ಕರೆದರು ಗೆಂಗ್ರೆಡ್ಡಿ. ಅಣ್ಣ ಏನಾದರೂ ಮಾಡಬೇಕಣ್ಣ, ಶಿವಶಂಕರಣ್ಣ ಅಲ್ಲಿದ್ದಾರೆ, ಏನು ಬೇಕಾದರೂ ಪಂಚಾಯತಿಗೆ ಮಾಡು ಅಂತ ಇದ್ದಾರೆ, ಏನು ಮಾಡೋಣ ಅಂತ ನನ್ನ ಹತ್ರ ಬಂದು ವಿಷಯ ಹಂಚ್ಕೊಂಡ್ರು. ಆಗ ಗಂಗಿರೆಡ್ಡಿ, ಊರೂರು ನೋಡಬೇಕಾದ್ರೆ ಪ್ರತಿಯೊಂದು ಮನೆಯಾಗೂ ತಲುಪಬೇಕಂದ್ರೆ ಏನಾದರೂ ನಾವು ದಾನ ಕೊಟ್ಟಿದ್ದು ಶಾಲಾ ಮಕ್ಕಳಿಂದ ಪ್ರಯತ್ನ ಮಾಡಿ, ತಟ್ಟೆ ಲೋಟ ಕೊಡಲಿ, ಬಟ್ಟೆ ಕೊಡಲಿ, ಅವರಿಗೆ ಪುಸ್ತಕ ಪೆನ್ನು ಕೊಡಲಿ, ಇದರಿಂದ ಪರಿಚಯ ಇಲ್ಲಿಂದ ಹೋದ್ರೇ ಬೇಸಿಕ್ಕು ಅಂತ ನಾವು ಮಾತಾಡ್ಕೊಂಡಾಗ, ಅಣ್ಣ ಹಾಗಾದರೆ ಯೂನಿಫಾರಮ್ ಕೊಟ್ಬಿಡೋಣ, ಯಾವಾಗೂ ಬ್ಲೂ ನೀಲಿ ಇದೇ ಯೂನಿಫಾರಮ್ ಕೊಡ್ತಾ ಇದ್ದಾರೆ, ಇದನ್ನು ಚೇಂಜ್ ಅಪ್ ಮಾಡಿ ಯಾವುದಾದ್ರೂ ಒಂದು ಯೂನಿಫಾರಮ್ ಕೊಡೋಣ ಅಂದರು. ತಾವೇ ಸ್ವತಃ ನಿಮ್ಮನ್ನು ಬಿಟ್ಟು ಕೂಡ ಸಾರಿಗೆ ಹೇಳ್ಬಿಟ್ಟು ಬೆಂಗಳೂರಿಗೆ ಹೋಗಿ ನಾವೇ ಸೆಲೆಕ್ಟ್ ಮಾಡಿಕೊಂಡು ಅಲ್ಲೇ ಚಿಕ್ಕಪೇಟೆಯಲ್ಲಿ ಈ ಕಲರ್ಫುಲ್ಲಾಗಿ ಯೂನಿಫಾರಮ್ ಇರಲಿ ಅಂತ ಶಿವಶಂಕರ್ ನಮ್ಮ ಸ್ಕೂಲ್ಗೂ ಕಾನ್ವೆಂಟ್ಗೆ ಕೊಡ್ತಾ ಇದ್ದೀರಿ, ಪಂಚಾಯತಿಗೆಲ್ಲ ಕೊಡೋಣ ಅಂದರೆ ಎತ್ಕೋಣ ಪಂಚಾಯತಿಗೆಲ್ಲ ಕೊಟ್ಬಿಡೋಣ ಅಂತ ಧಾರಾಳವಾದ ಉದಾರವಾದಂಥ ಮನಸ್ಸಿನಿಂದ ಎಲ್ಲರಿಗೂ ಕೊಟ್ಟರು. ಸುಮಾರು ಮಕ್ಕಳಿಗೆ 200 ಮಕ್ಕಳಿಗೂ ಕೂಡ ಪಂಚಾಯತಿಯಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಈ ಸಮವಸ್ತ್ರವನ್ನು ನೀಡ್ತಾ ಇದ್ದಾರೆ. ಅವ್ರಿಗೂ ಅವರ ಕುಟುಂಬಸ್ಥರಿಗೂ ಆಯುರ ಆರೋಗ್ಯ ದೇವರು ನೀಡ್ತಾ ಇನ್ನೂ ಹೆಚ್ಚು ಹೆಚ್ಚು ದಾನ ಧರ್ಮಗಳನ್ನು ಮಾಡ್ತಾ ಹೋಗಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಈ ನಾಲ್ಕು ಮಾತುಗಳನ್ನು ಆಡಲು ತಾವೆಲ್ಲ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ವೇದಿಕೆ ಅಧ್ಯಕ್ಷರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಸಮಾಜ ಸೇವಕರಾದ GM Shivashankar ಅವರೇ, ನಮ್ಮ ಕಂಬಂದಿನ್ನೆ ಗ್ರಾಮದ ಗಂಗಿರೆಡ್ಡಿ ಅವರೇ, ನಮ್ಮ ಕಾಮಸಾನಲ್ಲಿ ಮಾಜಿ ಸದಸ್ಯರಾದ ನಾರಾಯಣಸ್ವಾಮಿ ಅವರೇ, ನಮ್ಮ ಈ ಶಾಲೆಯ ಮುಖ್ಯೋಪಾಧ್ಯಾಯರಾದ ರಾಮಕೃಷ್ಣಪ್ಪ ಸರ್ ಅವರೇ ಹಾಗೂ ಕೃಷ್ಣಮೂರ್ತಿ ಸರ್ ಅವರೇ, ಎಲ್ಲ ಮಕ್ಕಳೇ, ಈ ದಿನ ಒಂದು ಸರ್ಕಾರಿ ಶಾಲೆಗಳು ಅಂತಂದರೆ ಒಂದು ಕೀಳು ಮಟ್ಟದ ಮನೋಭಾವ ಬೆಳೆಸ್ಕೊಳ್ತಾ ಇದ್ದು, ಎಲ್ಲ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗ್ತಾ ಇರೋದು ಸರ್ಕಾರಿ ಶಾಲೆಯಲ್ಲೇ. ಯಾಕಂದರೆ ನಾವೆಲ್ಲ ಸರ್ಕಾರಿ ಶಾಲೆಯಲ್ಲೇ ಓದಿ ಇವತ್ತು ಲಾಯರ್ ಆಗಿ ಮಾಸ್ಟರ್ ಡಿಗ್ರಿ ತಗೊಂಡು ಒಂದು ಕೆಲಸ ಮಾಡ್ತಾಯಿದ್ವಿ ಅಂತ ನಾವು ಹೆಮ್ಮೆಯಿಂದ ಹೇಳ್ಬೋದಾಗ್ತದೆ. ಯಾಕಂದರೆ ನಾವು ಗುಡಿಪಲ್ಲಿ ಪಂಚಾಯತಿಯ ಜೀವಡಲ್ಲಿ ಗ್ರಾಮದಲ್ಲಿ ಹುಟ್ಟಿ ಇಲ್ಲೇ ಪ್ರಾಥಮಿಕ ಶಿಕ್ಷಣವನ್ನು ಸರ್ಕಾರಿ ಶಾಲೆಯಲ್ಲಿ ಮಾಡಿ, ಹಿರಿಯ ಪ್ರಾಥಮಿಕ ಶಾಲೆಯನ್ನು ಗುಡಿಪಲ್ಲಿಯಲ್ಲಿ ಮಾಡಿ, ಹೈಸ್ಕೂಲನ್ನು ಪತ್ಮಟಲ್ಲಿ ಓದ್ಕೊಂಡು PU ಕಾಲೇಜನ್ನು ಕೋಲಾರ್ಗೆ ಹೋಗ್ಬೇಕಾಗೋ ಪರಿಸ್ಥಿತಿ ಬಂತು. ಅದೇ ರೀತಿಯಾಗಿ ಈ ದಿನ ಎಲ್ಲ ಗುಡಿಪಲ್ಲಿ ಪಂಚಾಯತಿಯಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಶಾಲೆಗಳಿಗೂ ಒಂದು ಏನಾದ್ರು ಒಂದು ಕೊಡುಗೆ ಮಾಡಬೇಕು ಅಂತ ನಾವು ಈ ಸರ್ಕಾರಿ ಶಾಲೆ ಓದಿದ್ರಿಂದ ಏನಾದ್ರು ಬಡ ಮಕ್ಕಳಿಗೆ ಎಲ್ಲ ಇಲ್ಲಿ ಬರೆದು ಎಲ್ಲ ಸರ್ಕಾರಿ ಶಾಲೆಗೆ ಬಡ ಮಕ್ಕಳಾಗಿರೋದ್ರಿಂದ ಎಲ್ಲ ಮಕ್ಕಳಿಗೂ ಸಹ ಒಂದು ಏನಾದ್ರು ಒಂದು ಕೊಡುಗೆ ಮಾಡಬೇಕು ಅಂತ ಬಯಸ್ತಾ ಇರ್ಬೇಕಾದ್ರೆ ನಮ್ಮ ಗುರುಗಳಾದ ಇವು ನಮ್ಮ ರಾಮಕೃಷ್ಣಪ್ಪ ಸಾರು ನಮ್ಮ ಆತ್ಮೀಯರಾಗಿದ್ಕೊಂಡು ಎಲ್ಲ ಊರುಗಳಲ್ಲಿ ಸಹ ಅವರದೇ ಆದ ಒಂದು ಕೊಡುಗೆಯಲ್ಲಿ ಶೈಲಿಯಲ್ಲಿ ಶಿಕ್ಷಣ ನೀಡತಕ್ಕಂಥ ಏಕೈಕ ವ್ಯಕ್ತಿ ಅಂದರೆ ನಮ್ಮ ರಾಮಕೃಷ್ಣ ಮಾಸ್ಟರು ಅಂತ ಹೇಳ್ಬೋದು. ಯಾಕಂದರೆ ಅವ್ರು ಯಾವುದೇ ಒಂದು ಗ್ರಾಮಕ್ಕೆ ಹೋದರೆ ಆ ಗ್ರಾಮ ನಂದೇ, ಎಲ್ಲ ಮಕ್ಕಳು ನನ್ನ ಮಕ್ಕಳೇ, ಅದೇ ಥರ ರೀತಿಯಲ್ಲಿ ನಡ್ಕೊಂಡು ಎಲ್ಲ ಶಾಲಾ ಮಕ್ಕಳನ್ನ ತನ್ನ ಮಕ್ಕಳ ಥರ ನೋಡಿಕೊಂಡು ಅಲ್ಲಿರ್ತಕ್ಕಂಥ ಎಲ್ಲ ಸುಸಜ್ಜಿತ ಕಟ್ಟಡಗಳನ್ನು ಅವರೇ ರಿಪೇರಿ ಸ್ವಂತ ಸಂಬಳ ಥರ ಬರುವ ಸಂಬಳದಿಂದ ಮತ್ತು ಗ್ರಾಮಸ್ಥರ ಸಹಾಯದಿಂದ ಅವರು ಪಡೆದು ಅಭಿವೃದ್ಧಿ ಪಡ್ತಾ ಇರೋದನ್ನು ನಾವು ಇಡೀ ಗುಡಿಪಲ್ಲಿ ಪಂಚಾಯತಲ್ಲಿ ನಮ್ಮ ನಾಗೇಪಲ್ಲಿ ಮಾಸ್ಟ್ರು ಅಂತಂತಾನೆ ಹೆಸರುವಾಸಿಯಾಗಿರೋದು ಹೇಳ್ಬೋದಾಗ್ತದೆ. ಯಾಕಂದರೆ ಈ ಸಂದರ್ಭದಲ್ಲಿ ಯಾಕಂದರೆ ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ ಜೀವನದಲ್ಲಿ ನಮ್ಮೂರಲ್ಲಿ ಊರಲ್ಲಿ ಸ್ಕೂಲು ಸೋರ್ತಾ ಇರ್ಬೇಕಾದ್ರೆ ಒಂದು ಹೊಸ ಕಟ್ಟಡವನ್ನು ಒಂದು 2 ಎಕರೆ ಜಾಗವನ್ನು ಎಲ್ಲರ ಹತ್ರನೂ ಬೇಡಿಕೆ ದಾನ ಬೇಡಿ ಅಲ್ಲಿ ಕಟ್ಟಡ ಕಟ್ಟಿರ್ತಾರೆ. ಅಲ್ಲಿ ಒಳ್ಳೆ ಸುಸಜ್ಜಿತ ಕಟ್ಟಡವನ್ನು ನಿರ್ಮಿಸಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂದರೆ ನಮ್ಮ ರಾಮಕೃಷ್ಣ ಮಾಸ್ಟ್ರು. ಅದೇ ರೀತಿಯಾಗಿ ಬೈನಲ್ಲಿಯಲ್ಲಿ ಶಾಲೆ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಓಡಾಡಿ ಅಲ್ಲಿಯೂ ಸಹ ಒಂದು ಸರ್ಕಾರಿ ಶಾಲೆ ಬೇಕು ಅಂತ ಅನುದಾನ 1999ರಲ್ಲಿ ಶಾಲೆಯನ್ನು ತೆರೆಸಿ ಅಲ್ಲಿ ಸಹ ಮಕ್ಕಳಿಗೆ ಭಾಳಷ್ಟು ಅನುಕೂಲ ಮಾಡಿಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ನಾಗೇನಹಳ್ಳಿಯಲ್ಲೂ ಸಹ ಅವ್ರ ಸ್ವಂತ ಗ್ರಾಮವಾದ ಅಲ್ಲಿಯೂ ಒಂದು ಸರ್ಕಾರಿ ಶಾಲೆ ಬೇಕು ಅಂತ ಸರ್ಕಾರದಿಂದ ಪ್ರಯತ್ನ ಪಟ್ಟು, ಯಾಕೆಂದರೆ ವಿದ್ಯಾವಂತರಾಗಿದ್ದರಿಂದ ಯಾವ ರೀತಿ ಸರ್ಕಾರಕ್ಕೆ ಮನವಿ ಕೊಡಬೇಕು, ಯಾವ ರೀತಿ ಅದನ್ನು ಮಂಜೂರಿ ಮಾಡಬೇಕು, ಯಾವ ರೀತಿ ಮಕ್ಕಳಿಗಿರ್ತಕ್ಕಂಥ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅನ್ನೋ ಜ್ಞಾನ ಅವ್ರಿಗಿರೋದ್ರಿಂದ ಇವೆಲ್ಲ ಅನುಕೂಲ ಆಯಿತು. ಅದೇ ರೀತಿಯಾಗಿ ನಮ್ಮ ಗಂಗಿರೆಡ್ಡಿ, ಶಿವಶಂಕರು ಎಲ್ಲ ಸೇರ್ಕೊಂಡು ಈ ರೀತಿ ಮಕ್ಕಳಿಗೆ ಏನಾದ್ರು ಒಂದು ಮಾಡಬೇಕು ಅಂತ ಬಂದಾಗ ನಮ್ಮ ಶಿವಶಂಕರ್ ಒಂದೇ ಮಾತು ಹೇಳಿದ್ದು, ಎಲ್ಲ ಮಕ್ಕಳಿಗೂ ಒಂದು ಶಾಲೆ ಎರಡು ಶಾಲೆ ಕೇಳ್ತಾವ್ರೆ, ನಮ್ಗೆ ಕೇಳೋಕ್ಕೆ ಹೆಂಗೆ ಸಂಕೋಚದಿಂದ ಕೆಲವು ಶಾಲೆ ಮಕ್ಕಳು ಟೀಚರ್ಸು ಕೇಳೋಕ್ಕೆ ಹಿಂಜರಿತಾ ಇದ್ದಾರೆ. ಆದರೂ ಎಲ್ಲ ನಮ್ಮ ಮಕ್ಕಳೇ ಒಳ್ಳೆ ಚೆನ್ನಾಗಿ ಒಳ್ಳೆ ಅವ್ರಿಗೆ ಸರ್ಕಾರಿ ಶಾಲೆ ಇರತಕ್ಕಂಥ ಮಕ್ಕಳಿಗೆ ಒಂದು ಸುಸಜ್ಜಿತ ಒಂದು ವಾತಾವರಣ ಸೃಷ್ಟಿಸಬೇಕು, ಕುಡಿಯೋಕ್ಕೆ ಒಳ್ಳೆ ಯೋಗ್ಯವಾದ ನೀರು ಮತ್ತು ಬಟ್ಟೆ ಮುಖ್ಯವಾಗಿರ್ತದೆ, ಊಟ ಸರ್ಕಾರದಿಂದ ನೀಡ್ತಾ ಇರೋದ್ರಿಂದ ಇವೆರಡನ್ನು ನಾವು ಒತ್ತು ಕೊಡಬೇಕು ಅಂತ ಅವರೇ ಭಾವಿಸಿ ನಮ್ಮನ್ನು ಕರೆದು ಇದಕ್ಕೆ ಸಹಕಾರ ನೀಡಬೇಕು, ನೀವು ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ಬೇಕು ಅಂತ ಭಾಳಷ್ಟು ಕಳಕಳಿಯಿಂದ ಕೋರ್ಕೊಂಡಿರ್ತಾರೆ. ಅದೇ ರೀತಿಯಾಗಿ ಎಲ್ಲ ಮಕ್ಕಳು ನೀವು ಯಾಕೆಂದರೆ ಈ ದಿನ ಒಳ್ಳೆ ಅದೃಷ್ಟವಂತರು. ಯಾಕಂದರೆ ಇಲ್ಲಿ ಇಬ್ಬರು ಮಾಸ್ಟ್ರು, ಕೃಷ್ಣಮೂರ್ತಿ ಸಾರು ಒಳ್ಳೆ ವಿದ್ಯಾವಂತರು, ಒಳ್ಳೆ ಅನುಭವಿಗಳು, ಒಳ್ಳೆ ನಮ್ಮ ಸರ್ವೋದಯ, ನವೋದಯ ಮತ್ತು ಒಳ್ಳೆಯ ಎಕ್ಸಾಮ್ಗಳನ್ನು ಕಂಡಕ್ಟ್ ಮಾಡಿ ಕೋಚಿಂಗ್ ಮಾಡ್ತಕ್ಕಂಥ ಶಿಕ್ಷಕರು ನಾನು ಕೇಳ್ಪಟ್ಟಿದ್ದೀನಿ. ಇಂಥ ಶಿಕ್ಷಕರು ಸಿಕ್ಕಿರೋದು ನಿಮ್ಮ ಪುಣ್ಯ. ಇವರಿಂದ ಒಳ್ಳೆಯ ವಿದ್ಯೆ ಕಲಿತು ಒಳ್ಳೆ ಒಳ್ಳೆ ಮುಂದಿನ ವಿದ್ಯಾಭ್ಯಾಸಕ್ಕೆ ನಿಮ್ಗೆ ಅನುವಾಗ್ತದೆ. ಅದೇ ರೀತಿಯಾಗಿ ಬೇರೆ ಬುಕ್ಕು, ಪುಸ್ತಕ ಏನೋ ಸಮಸ್ಯೆ ಇದ್ದರೂ ಸಹ ನಾವು ನಿಮಗೆ ನೆರವೇರಿಸ್ಕೊಡ್ತೀವಿ. ನೀವು ಚೆನ್ನಾಗಿ ಓದಬೇಕು ಅಂತ ನಿಮ್ಮನ್ನು ಕಳ್ಕಳಿಯಾಗಿ ಕೋರ್ತಾ, ನಮ್ಮ ಜೀವಶಂ ಶಂಕರು ಮತ್ತು ಗಂಗಿರೆಡ್ಡಿಯವರು ಎಲ್ಲ ಇಂಥ ಬಡ ಮಕ್ಕಳ ಸೇವೆಗೆ ನಿಂತಿದ್ದಾರೆ. ನಮ್ಮ ನಾರಾಯಣಸ್ವಾಮಿ ಅವರು ಕಾಳಜಿ ವಹಿಸಿ ಏನೇ ಕೆಲಸ ಇದ್ರೂ ಸಹ ಇಂಥ ಕಾರ್ಯಕ್ರಮಕ್ಕೆ ನಾನು ತೊಡಸ್ಕೊತೀನಿ ಅಂತ ಸ್ವಇಚ್ಛೆಯಿಂದ ಅವರು ಮುಂದೆ ಬಂದಿದ್ದಾರೆ. ಇಂಥ ನಾಗೇನಹಳ್ಳಿ ಮಾಸ್ಟರ್, ರಾಮಕೃಷ್ಣ ಮಾಸ್ಟರ್ ಥರ ಎಲ್ಲ ಮಾಸ್ಟರ್ಗಳು ಒಗ್ಗೂಡಿ ಎಲ್ಲ ಶಾಲೆಗಳಿಗೂ ಒಂದು ಒತ್ತು ಕೊಟ್ಟು ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿಪಡಿಸ್ತಾ ಇದ್ದಾರೆ. ಇವರಿಗೆ ನಾವು ನಿಜವಾಗ್ಲೂ ಸನ್ಮಾನಿಸಬೇಕಾದ್ರೆ ಇಂಥ ಶಿಕ್ಷಕರಿಗೆ ಸನ್ಮಾನ ನೀಡಬೇಕಾಗ್ತದೆ. ಯಾಕಂದರೆ ಒಳ್ಳೆ ಒಂದು ವಾತಾವರಣ ಸೃಷ್ಟಿಸಿ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಇಂದಿನ ಮಕ್ಕಳೇ ಮುಂದಿನ ದಾರಿದೀಪ, ಇಂದಿನ ಮಕ್ಕಳೇ ಮುಂದಿನ ರಾಜಕಾರಣಿಗಳು, ಶಿಕ್ಷಕರು, ಅನೇಕ ಉತ್ತಮವಾದ ಉನ್ನತ ಉದ್ಯೋಗಿಗಳಾಗಿ ನೆರವೇರಿಸೋದು ಇಂದಿನ ಮಕ್ಕಳೇ ಅಂತ ಭಾವಿಸ್ತಾ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡ್ತಾ ಇದ್ದಾರೆ. ಆ ಗುರುಗಳಿಗೂ ಒಳ್ಳೇದಾಗಲಿ, ಈ ಶಾಲೆಗೆ ಒಳ್ಳೇದಾಗಲಿ, ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಸರ್ಕಾರಿ ಶಾಲೆಗಳೆಲ್ಲ ಪೇರೆಂಟ್ಸು ಸೇರಿಸ್ಬೇಕು ಅಂತೇಳಿ ಈ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮ್ಮ ಶಂಕರರು ಅವರ ಸ್ವಇಚ್ಛೆಯಿಂದ ಇದೇ ರೀತಿಯಾಗಿ ಎಲ್ಲ ಶಾಲೆಗಳಿಗೂ ಗುಡಿಪಲ್ಲಿ, ಕಂಬಂದಿನ್ನೆ, ಕಲ್ಲರ್ಸ್ನಲ್ಲಿ ಮತ್ತು ನಾಗೇನಹಳ್ಳಿ, ಕಗ್ಗಲ್ನತ್ತ, ಒಳಗ್ರೇನಹಳ್ಳಿ, ಜೀವಡ್ಡಲ್ಲಿ, ಒನಕೆರೆ ಎಲ್ಲ ಗ್ರಾಮ ಪಂಚಾಯತಿ ಎಲ್ಲ 9 ಗ್ರಾಮಗಳು ಎಲ್ಲ ಶಾಲೆಗಳಿಗೂ ಈ ದಿನ ಈ ಕಾರ್ಯಕ್ರಮ ಜೊತೆಗೆ ಎಲ್ಲ ಶಾಲೆಗಳಿಗೂ ಒಂದು ಸಮವಸ್ತ್ರವನ್ನು ವಿತರಣೆ ಮಾಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದೇ ರೀತಿ ಎಲ್ಲ ಗಣ್ಯ ವ್ಯಕ್ತಿಗಳು ಸಹ ಊರಿನ ಬೇರೆ ಬೇರೆ ಕಾರ್ಯಕ್ರಮಗಳಿಗಿಂತ ಮಕ್ಕಳ ಭವಿಷ್ಯವನ್ನು ರೂಪಿಸೋದು, ವಿದ್ಯಾಭ್ಯಾಸಕ್ಕೆ ಒತ್ತು ಕೊಡಬೇಕಂತ ಎಲ್ಲ ಹಿರಿಯ ನಾಗರಿಕರಲ್ಲಿ ಮತ್ತು ರಾಜಕಾರಣಿಗಳಲ್ಲಿ, ಸಮಾಜ ಸೇವಕರಲ್ಲಿ ನಾವು ವಿನಂತಿಸ್ತಾ, ಇದೇ ರೀತಿಯಾಗಿ ನಮ್ಮ ಮೀಡಿಯಾ ಮಿತ್ರರಾದರೂ ಸಹ ಗುಡಿಪಲ್ಲಿ ಗ್ರಾಮ ದೂರ Mulbagalನಿಂದ ಸುಮಾರು 20 ಕಿಲೋಮೀಟರ್ ಇದ್ದರೂ ಸಹ ಗಡಿ ಭಾಗದಲ್ಲಿ ಆಗುವ ಕಾರ್ಯಕ್ರಮವನ್ನು ಎತ್ತಿಡಿಯೋಕ್ಕೆ ಸ್ವಇಚ್ಛೆಯಿಂದ ಅವರೇ ಏನೋ ಕಾರ್ಯಕ್ರಮಕ್ಕೆ ಈ ರೀತಿ ಏನೋ ಒಂದು ಸಹಕಾರ ಮಾಡ್ತಾ ಇದ್ದಾರೆ. ಸಮಾಜ ಸೇವಕರು ಏನೋ ಒಂದು ಕಾರ್ಯಕ್ರಮ ನಡೀತಾ ಇದ್ದಾರೆ. ಇದನ್ನು ಸಮಾಜಮುಖಿಯಾಗಿ ಎಲ್ಲ ಸಾರ್ವಜನಿಕರಿಗೂ ಗೊತ್ತಾಗಬೇಕು. ಇರ್ತಕ್ಕಂಥ ಎಲ್ಲ ತಾಲೂಕಿನಲ್ಲಿದ್ದಂಥ ಇರ್ತಕ್ಕಂಥ ಬಡ ಮಕ್ಕಳಿಗೆ ಇಂಥ ಕಾರ್ಯಕ್ರಮ ಹಮ್ಮಿಕೋಬೇಕು. ತಾಲೂಕಿನಲ್ಲಿ ಇರ್ತಕ್ಕಂಥ ಸಮಾಜದ ಬಹುಮುಖ್ಯವಾದ ಸಾಮಾಜಿಕ ಕಾರ್ಯಕ್ರಮ ನಿರ್ವಹಿಸ್ತಕ್ಕಂಥ ಅನೇಕ ಜನ ಇದ್ದಾರೆ. ಅವ್ರಿಗಿಂಥ ಕಾರ್ಯಕ್ರಮಗಳು ಅವ್ರ ಮನದಟ್ಟಿಗೆ ಹೋಗ್ಬೇಕು. ಅವರು ಇಂಥ ಸಮಾಜಮುಖಿ ಕಾರ್ಯಕ್ರಮಗಳು ನಡೆಸಬೇಕು ಅಂತಂದರೆ ನಾವು ಮೀಡಿಯಾ ಈ ಕಾರ್ಯಕ್ರಮವನ್ನು ಒತ್ತು ಕೊಟ್ಟು ಮಾಡಬೇಕು. ಯಾವುದು ಕಾಸು ಅಧಿಕಾರ ಶಾಶ್ವತ ಅಲ್ಲ, ನಾವು ಮಾಡುವ ಸೇವೆಯೇ ನಮ್ಮ ಮುಂದಿನ ದಾರಿದೀಪ ಅಂತ ಹೇಳ್ಬಿಟ್ಟು ಸ್ವಇಚ್ಛೆಯಿಂದ ನಮ್ಮ ಮಿತ್ರರು ಬಂದಿದ್ದಾರೆ. ಮೀಡಿಯಾ ಮಿತ್ರರು ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನೀವು ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡ್ತೀರಂತ ಭಾವಿಸ್ತಾ, ಈ ಸಮವಸ್ತ್ರ ವಿತರಣೆ ಕಾರ್ಯಕ್ರಮಕ್ಕೆ ನನ್ನ ಕರೆದಕ್ಕೆ ಈ ಎರಡು ಮಾತು ಮಾತಾಡೋ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.